ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. ನವರಾತ್ರಿ 2025 ನವರಾತ್ರಿಯ ಮೂರನೆಯ ದಿವಸ ಚಂದ್ರಘಂಟ ದೇವಿಯ ಆರಾಧನೆ, ಹಾಗೆ ಪೂಜಾ ಸಮಯ ಮತ್ತು ಯಾವ ಪ್ರಸಾದ, ಹಾಗೆ ಯಾವ ಹೂವು ಮತ್ತು ಮಂತ್ರನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಖಂಡಿತ ವಿಡಿಯೋನ ಪೂರ್ತಿಯಾಗಿ ನೋಡಿ. ನವರಾತ್ರಿಯ ಮೂರನೆಯ ದಿನ ಚಂದ್ರಘಂಟ ದೇವಿ ಆರಾಧನೆ ಮತ್ತು ಪೂಜಾ ವಿಧಾನ ಈ ವಿಡಿಯೋದಲ್ಲಿ ತಿಳಿಯೋಣ. ಶರನ್ನವರಾತ್ರಿಯ ಮೂರನೆಯ ದಿನ ಆರಾಧಿಸುವ ಚಂದ್ರಘಂಟ ದೇವಿಯ ಮಹತ್ವ, ಪೂಜಾ ವಿಧಾನ ಮತ್ತು ಪುರಾಣವನ್ನು ಇಲ್ಲಿ ವಿವರಿಸಲಾಗಿದೆ. ದೇವಿಯ ಈ ರೂಪ ಶಾಂತಿ ಹಾಗೂ ಶ್ರೇಯಸ್ಸಿನ ಸಂಕೇತವಾಗಿದೆ. ಅವಳ ಆರಾಧನೆಯಿಂದ ಪಾಪಕ್ಷಯ, ಇಚ್ಛಾಪೂರ್ತಿ, ಧೈರ್ಯ ಮತ್ತು ರಕ್ಷಣೆ ದೊರೆಯುತ್ತದೆ. ಚಂದ್ರಘಂಟ ದೇವಿಗೆ ಕೆಂಪು ಬಣ್ಣ ವಸ್ತ್ರ ಅಂದರೆ ಮತ್ತು ಮಲ್ಲಿಗೆ ಹೂವು ಅಂದರೆ ತುಂಬಾ ಇಷ್ಟ. ಅಷ್ಟೇ ಅಲ್ಲ, ಅದರಿಂದ ಪೂಜೆ ಮಾಡೋದಂತೂ ತುಂಬಾ ಒಳ್ಳೆಯದು. ಆದರೆ ದೇವರಿಗೆ ಇಡೋ ಬಟ್ಟೆ ಮಾತ್ರ ಕೆಂಪುದಾಗಿರಬೇಕು. ಆದರೆ ನಾವು ಉಡೋ ಬಟ್ಟೆ ಬಂದು ಕಡು ನೀಲಿ ಬಣ್ಣ ಅಥವಾ ರಾಯಲ್ ನೀಲಿ ಅಂತಲೂ ಹೇಳ್ತಾರೆ. ಈ ಬಣ್ಣ ಬಟ್ಟೆಯನ್ನು ಧರಿಸಿ ನಾವು ಚಂದ್ರಘಂಟ ದೇವಿಯನ್ನು ಪೂಜೆ ಮಾಡಬೇಕಾಗತ್ತೆ. ಶರನ್ನವರಾತ್ರಿಯ ಮೂರನೆಯ ದಿನ ಆರಾಧಿಸಲ್ಪಡುವ ದುರ್ಗೆಯ ಸ್ವರೂಪವೇ ಚಂದ್ರಘಂಟ. ಅವಳನ್ನು ಚಂದ್ರಿಕಾ ಅಥವಾ ರಣಚಂಡಿ ಎಂದು ಸಹ ಕರೆಯಲಾಗುತ್ತದೆ. ದೇವಿಯ ವಿಗ್ರಹವನ್ನು ಸ್ಥಾಪಿಸಿ ಭಕ್ತಿಯಿಂದ ಪೂಜಿಸಿದರೆ ಶುಭ ಫಲ ಅನ್ನೋದು ದೊರೆಯುತ್ತದೆ. ತಲೆ ಮೇಲೆ ಗಂಟೆಯಾಕಾರದ ಅರ್ಧಚಂದ್ರ ಹೊಳೆಯುವುದರಿಂದ ಆಕೆಗೆ ಚಂದ್ರಘಂಟ ಎಂಬ ಹೆಸರು ಬಂದಿದೆ. ಈ ರೂಪವು ಶಾಂತಿ ಹಾಗೂ ಶ್ರೇಯಸ್ಸಿನ ಸಂಕೇತವಾಗಿದೆ. ಇನ್ನು ಚಂದ್ರಘಂಟ ದೇವಿಯ ನೈವೇದ್ಯ ಬಂದು ಹಾಲು. ಹಾಲಿನಿಂದ ಏನು ಆಗುತ್ತೋ ನಿಮಗೆ ಪ್ರಸಾದಕ್ಕೆ ಅದು ಮಾಡಿ. ಎಕ್ಸಾಂಪಲಾಗಿ ಹಾಲಿನ ಪಾಯಸ ಅಂದರೆ ಶಾವಿಗೆ ಪಾಯಸ ಮಾಡ್ಬೋದು ಅಥವಾ ಪಂಚಾಮೃತ ಮಾಡಿ ಇಡ್ಬೋದು. ಇನ್ನು ನಿಮಗೆ ಸಾಧ್ಯವಾಗಿಲ್ಲ ಅಂದರೆ ಹಾಲಿಗೆ ಬೆಲ್ಲ ಹಾಕ್ಬಿಟ್ಟು ಸಹ ದೇವ್ರ ಮುಂದೆ ಇಟ್ಟು ಪೂಜೆಯನ್ನು ಮಾಡ್ಬೋದು, ಚಂದ್ರಘಂಟ ದೇವಿ ಪೂಜೆಯನ್ನು. ಇನ್ನು ಚಂದ್ರಘಂಟ ದೇವಿಯ ಸ್ವರೂಪ ಬಂದು ದೇಹವು ವರ್ಣದ ಚಿನ್ನದಂತೆ ಪ್ರಕಾಶಮಾನ, 10 ಕೈಗಳಲ್ಲಿ ವಿಭಿನ್ನ ಶಸ್ತ್ರಗಳು, ಖಡ್ಗ, ಬಾಣ ಇತ್ಯಾದಿ. ಸಿಂಹವಾಹಿನಿಯಾಗಿ ಯುದ್ಧ ಸಜ್ಜಳಾಗಿ ನಿಂತಿರುವ ರೂಪ. ಆಕೆಯ ಗಂಟೆಯ ಧ್ವನಿಯ ಶಕ್ತಿ ದೈತ್ಯರು ರಾಕ್ಷಸರು ದುರ್ಬಲರಾಗುತ್ತಾರೆ. ಇನ್ನು ಚಂದ್ರಘಂಟ ದೇವಿಯ ಆರಾಧನೆಯ ಮಹತ್ವ ಏನು ಅಂದರೆ, ಚಂದ್ರಘಂಟ ಪೂಜೆಯಿಂದ ಪಾಪಕ್ಷಯ ಸಂಭವಿಸುತ್ತದೆ. ಭಕ್ತರ ಇಚ್ಛೆಗಳು ನಿಶ್ಚಯವಾಗಿ ನೆರವೇರುತ್ತವೆ. ಸಿಂಹದಂತೆ ಪರಾಕ್ರಮ, ಧೈರ್ಯ ಹಾಗೂ ನಿರ್ಭಯತೆ ದೊರೆಯುತ್ತದೆ. ಪ್ರೇತಬಾಧೆ, ದುಷ್ಟಶಕ್ತಿಗಳಿಂದ ರಕ್ಷಣೆ ಆಗುತ್ತೆ. ಕಷ್ಟಗಳು ದೂರವಾಗಿ ಸುಖ ಶಾಂತಿ ಅನ್ನೋದು ದೊರೆಯುತ್ತದೆ. ಇನ್ನು ಪೂಜಾ ವಿಧಾನ ಬಂದು ಮಲ್ಲಿಗೆ ಹೂವಿನಿಂದ ಪೂಜೆ ಮಾಡುವುದು ತುಂಬಾ ಶ್ರೇಷ್ಠ.
ಭಕ್ತಿಯಿಂದ 16 ಬಗೆಯ ಉಪಚಾರ ಅರ್ಪಣೆ ಮಾಡಿದರೆ ತುಂಬಾ ಒಳ್ಳೆಯದು. ಹಾಗೆ ಆರತಿ ಸಮರ್ಪಣೆ ಅತ್ಯವಶ್ಯಕ. ಕೆಂಪು ಬಣ್ಣದ ವಸ್ತ್ರ ಹಾಗೂ ಅಲಂಕಾರ ತಾಯಿಗೆ ತುಂಬಾ ಇಷ್ಟವಾದಂತಹ ಬಣ್ಣ ಆಗಿರುತ್ತೆ. ನಾವು ನೀಲಿ ಬಣ್ಣದ ಬಟ್ಟೆಯನ್ನು ತೊಟ್ಟು ಚಂದ್ರಘಂಟ ದೇವಿಯನ್ನು ಪೂಜೆ ಮಾಡಬೇಕಾಗುತ್ತೆ. ಚಂದ್ರಘಂಟ ದೇವಿಗೆ ಕೆಂಪು ಬಣ್ಣ ಅಂದರೆ ಇಷ್ಟ. ಅಂದರೆ ನೀವು ಮಡಿಲಕ್ಕಿ ಏನಾದರೂ ತುಂಬೋರಾದರೆ ಕೆಂಪು ಬಣ್ಣದ ವಸ್ತ್ರದಿಂದ ತುಂಬಿ, ಅಥವಾ ಬ್ಲೌಸ್ ಪೀಸ್ ಆಗಿರ್ಬೋದು, ಸ್ಯಾರಿ ಆಗಿರ್ಬೋದು, ಈ ರೀತಿಯಾಗಿ ಚಂದ್ರಘಂಟ ದೇವಿಗೆ ಇಷ್ಟವಾದ ಬಣ್ಣ ಆಗಿರುತ್ತೆ. ಚಂದ್ರಘಂಟ ದೇವಿಯ ಪೌರಾಣಿಕ ಪ್ರಸಂಗ ಅಂದರೆ, ಪಾರ್ವತಿಯು ವಿವಾಹದ ಸಮಯದಲ್ಲಿ ಶಿವನ ತನ್ನ ಭೀಕರ ರೂಪದೊಂದಿಗೆ ಗಣಗಳೊಂದಿಗೆ ಬಂದು ನಿಂತಾಗ ಮಾತೆ ಚಿಂತೆಗೊಂಡು ಮೂರ್ಛಿತಳಾದಳು. ಆಗ ಚಂದ್ರಘಂಟ ಸ್ವರೂಪದಲ್ಲಿ ಅವಳು ಪ್ರತ್ಯಕ್ಷಳಾಗಿ ಶಿವನು ಸುಂದರ ವಧೂವರನಂತೆ ಕಾಣಬೇಕೆಂದು ಪ್ರಾರ್ಥಿಸಿದಳು. ಆಕೆಯ ಪ್ರಾರ್ಥನೆಯ ಫಲವಾಗಿ ಶಿವನು ಸೌಮ್ಯ ರೂಪ ತಾಳಿದನು. ಹೀಗೆ ಶಿವ ಪಾರ್ವತಿಯ ದಿವ್ಯ ವಿವಾಹ ಸಹ ನಡೆಯಿತು. ಕೆಂಪು ಬಣ್ಣದ ಮಹತ್ವ ಅಂದರೆ, ಕೆಂಪು ಬಣ್ಣ ಯಾಕಿಷ್ಟ ತಾಯಿಗೆ ಅನ್ನೋದಾದರೆ, ನವರಾತ್ರಿಯ ಮೂರನೇ ದಿನ ಕೆಂಪು ಬಣ್ಣಕ್ಕೆ ಆದ್ಯತೆ. ಧೈರ್ಯ, ಶೌರ್ಯ ಮತ್ತು ಕೃಪೆಯ ಸಂಕೇತವಾಗಿರುತ್ತದೆ ಕೆಂಪು ಬಣ್ಣ. ಕೆಂಪು ವಸ್ತ್ರ ಹಾಗೂ ಕೆಂಪು ಹೂವುಗಳಿಂದ ಆರಾಧನೆ ಮಾಡಿದರೆ ಭಕ್ತರ ಕುಟುಂಬಕ್ಕೆ ಶ್ರೇಯಸ್ಸು, ಆರ್ಥಿಕ ಸುಸ್ಥಿತಿ ಹಾಗೂ ಆಧ್ಯಾತ್ಮಿಕ ಶಕ್ತಿ ಅನ್ನೋದು ದೊರೆಯುತ್ತದೆ. ಚಂದ್ರಘಂಟ ಸ್ವರೂಪಿಣಿ ಆರಾಧನೆಯಿಂದ ಭಯ, ದುರ್ಬಲತೆ, ದುಷ್ಟಬಾಧೆ ನಿವಾರಣೆಗೊಂಡು ಜೀವನದಲ್ಲಿ ಶಕ್ತಿ ಮತ್ತು ಶಾಂತಿ ಮತ್ತು ಪರಾಕ್ರಮ ಅನ್ನೋದು ಬೆಳೆಯುತ್ತೆ. ಅಷ್ಟೇ ಅಲ್ಲ, ಚಂದ್ರಘಂಟ ದೇವಿಗೆ ಶುಕ್ರನು ಅಧಿಪತಿಯಾಗಿರುವುದರಿಂದ ಪೂಜೆ ಮಾಡಿದ್ರೆ ಹಣದ ಕೊರತೆ ಅನ್ನೋದು ನೀಗುತ್ತೆ ಅನ್ನೋದು ಸಹ ನಂಬಿಕೆ ಇದೆ. ಇನ್ನು ಚಂದ್ರಘಂಟ ದೇವಿಯ ಪೂಜಾ ಸಮಯ ಬಂದು ಸೆಪ್ಟೆಂಬರ್ 24ನೇ ತಾರೀಕು 2025ರಂದು. ಸಮಯ ಬ್ರಹ್ಮ ಮುಹೂರ್ತ ಬಂದು 4 ಗಂಟೆ 34 ನಿಮಿಷದಿಂದ 5 ಗಂಟೆ 21 ನಿಮಿಷದವರೆಗೂ ಇರುತ್ತೆ. ಅಂದರೆ ಬ್ರಹ್ಮ ಮುಹೂರ್ತ ಅಂದರೆ ಬ್ರಾಹ್ಮಿ ಮುಹೂರ್ತ, ಬೆಳಗಿನ ಜಾವದಲ್ಲಿ ಶುರುವಾಗೋದನ್ನು ಬ್ರಾಹ್ಮಿ ಮುಹೂರ್ತ, ಬ್ರಹ್ಮ ಮುಹೂರ್ತ ಅಂತ ಕರೆಯಲಾಗುತ್ತದೆ. ಇನ್ನು ಅಮೃತ ಕಾಲ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಯಾರು ಮಾಡೋಕ್ಕಾಗಲ್ಲ ಅಂತಹವರು ಅಮೃತ ಕಾಲ ಬೆಳಗ್ಗೆ 9 ಗಂಟೆ 11 ನಿಮಿಷದಿಂದ 10 ಗಂಟೆ 57 ನಿಮಿಷದವರೆಗೂ ಅಮೃತ ಕಾಲ ಅನ್ನೋದು ಇರುತ್ತೆ. ಈ ಸಮಯದಲ್ಲೂ ಕೂಡ ಪೂಜೆಯನ್ನು ಮಾಡ್ಕೊಬೋದಾಗತ್ತೆ. ಇನ್ನು ಸಂಜೆ ಸಮಯ, ನಾವು ಕೆಲಸಕ್ಕೆ ಹೋಗ್ತೀವಿ, ಬೆಳಗ್ಗೆ ಸಮಯ ಪೂಜೆ ಮಾಡೋಕ್ಕೆ ನಮಗೆ ಟೈಮ್ ಸಿಗಲ್ಲ, ಸಂಜೆ ಟೈಮ್ ಸಿಕ್ಕಿದ್ರೆ ಸಾಕು ಅಂತ ಅನ್ನೋ ಅಂಥವರು ಸಂಜೆ ಸಮಯ ಬಂದು ಸಂಜೆ 6 ಗಂಟೆ 14 ನಿಮಿಷದಿಂದ 6 ಗಂಟೆ 38 ನಿಮಿಷದವರೆಗೂ ಇರುತ್ತೆ. ಸಂಜೆಯ ಸಮಯ, ಗೋಧೂಳಿ ಸಮಯ ಅಂತಲೂ ಸಹ ಕರೀತಾರೆ. ಈ ಸಮಯದಲ್ಲಿ ಕೂಡ ಚಂದ್ರಘಂಟ ದೇವಿಯನ್ನು ಪೂಜೆಯನ್ನು ಮಾಡ್ಕೋಬೋದು. ಇನ್ನು ಚಂದ್ರಘಂಟ ದೇವಿಯ ಮಂತ್ರ ಅಂದರೆ ಪೂಜೆ ಮಾಡುವಾಗ ಹೇಳಬೇಕಾಗಿರುವಂಥ ಮಂತ್ರ, ಚಂದ್ರಘಂಟ ದೇವಿಯ ಧ್ಯಾನ ಶ್ಲೋಕ ಅಂತ ಸಹ ಹೇಳ್ತಾರೆ. ಪಿಂಡಜ ಪ್ರಾವರಾರೂಢ ಚಂಡಕೋಪ ಸಕರ್ಯತ ಪ್ರಸಾದಂ ತನುತೆ ಮಹ್ಯಂ ಚಂದ್ರಘಂಟೇತಿ ವಿಶ್ರುತ. ಈ ಮಂತ್ರವನ್ನು ಚಂದ್ರಘಂಟ ದೇವಿ ಪೂಜೆ ಮಾಡುವಾಗ ಹೇಳಿಕೊಂಡು ಪೂಜೆಯನ್ನು ಮಾಡಬೇಕಾಗತ್ತೆ. ನೋಡಿದ್ರಲ್ಲ, ನವರಾತ್ರಿಯ ಮೂರನೆಯ ದಿನ ಚಂದ್ರಘಂಟ ದೇವಿಯ ಪೂಜೆ, ಆರಾಧನೆ, ಸಮಯ, ಪ್ರಸಾದ ಎಲ್ಲ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ನಂದಿ ವ್ಲಾಗ್ಸ್ನ ವೀಕ್ಷಿಸ್ತಾ ಇರಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.